ನಮಸ್ಕಾರ ಸ್ನೇಹಿತರೆ, ಇಡೀ ರಾಜ್ಯವೇ ಖುಷಿ ಪಡುವ ಸುದ್ದಿ ಅಂತ ಹೇಳಿ ಟ್ರೋಲ್ ಆಗಿದ್ದ ಗಿಚ್ಚಿ ಗಿಲಿಗಿಲಿ ಶೋ ಸ್ಪರ್ಧಿ ದಿವ್ಯಾ ವಸಂತ ಇದೀಗ ವೈವಾಹಿಕ ಜೀವನಕ್ಕೆ ನಾಂದಿ ಹಾಡಿದ್ದಾರೆ. ದಿವ್ಯಾ ವಸಂತ ಸಚಿನ್ ಯಾದವ್ ಮದುವೆ ಅದ್ಧೂರಿಯಾಗಿ ನೆರವೇರಿದೆ. ಖಾಸಗಿ ಸುದ್ದಿವಾಹಿನಿಯಲ್ಲಿ ನ್ಯೂಸ್ ಆಂಕರ್ ಆಗಿ ಇಡೀ ರಾಜ್ಯವೇ ಖುಷಿ ಪಡುವ ಸುದ್ದಿ ಅಂತ ಹೇಳಿ ಯದ್ವಾ ತದ್ವಾ ಟ್ರೋಲ್ ಆಗಿದ್ದ ದಿವ್ಯಾ ವಸಂತ ಅನಂತರ ಗಿಚ್ಚಿ ಗಿಲಿಗಿಲಿ ರಿಯಾಲಿಟಿ ಶೋನಲ್ಲಿ ಸ್ಪರ್ಧಿಸಿದ್ರು. ಈ ಬಾರಿ ದಿವ್ಯಾ ವಸಂತ ಬಿಗ್ ಬಾಸ್ ಮನೆಗೂ ಹೋಗ್ತಾರೆ ಎನ್ನಲಾಗ್ತಿತ್ತು. ಆದ್ರೆ ಬಿಗ್ ಬಾಸ್ ಅಂಗಳಕ್ಕೆ ದಿವ್ಯಾ ವಸಂತ ಕಾಲಿಡ್ಲಿಲ್ಲ. ಯಾಕಂದ್ರೆ ದಿವ್ಯಾ ವಸಂತ ಅವರ ಮದುವೆ ಫಿಕ್ಸ್ ಆಗಿತ್ತು. ಹೌದು, ಇತ್ತೀಚೆಗಷ್ಟೇ ದಿವ್ಯಾ ವಸಂತ ಅವರ ವಿವಾಹ ಅದ್ಧೂರಿಯಾಗಿ ನಡೆಯಿತು. ತಾವು ಪ್ರೀತಿಸಿದ ಹುಡುಗ ಸಚಿನ್ ಯಾದವ್ ಅವರನ್ನೇ ದಿವ್ಯಾ ವಸಂತ ಮದುವೆ ಆಗಿದ್ದಾರೆ. ವೃತ್ತಿಯಲ್ಲಿ ದಿವ್ಯಾ ವಸಂತ ಪತಿ ಸಚಿನ್ ಯಾದವ್ ಬೌನ್ಸರ್ ಆಗಿದ್ದಾರೆ. ದಿವ್ಯಾ ವಸಂತ ಸಚಿನ್ ಯಾದವ್ ವಿವಾಹ ಮಹೋತ್ಸವ ಅದ್ಧೂರಿಯಾಗಿ ನಡೆದಿದ್ದು, ಮದುವೆಯ ನಂತರ ದಂಪತಿ ಮೊದಲ ದೀಪಾವಳಿ ಆಚರಿಸಿದ್ದಾರೆ. ದಿವ್ಯಾ ವಸಂತ ಸಚಿನ್ ಯಾದವ್ ದಾಂಪತ್ಯ ಜೀವನಕ್ಕೆ ಕಾಲಿರಿಸಿದ್ದಾರೆ. ವಧು ದಿವ್ಯಾ ವಸಂತ ಅವರ ಮೆಹಂದಿ ಶಾಸ್ತ್ರ ಸಹ ಗ್ರ್ಯಾಂಡ್ ಆಗಿ ನಡೆದಿತ್ತು. ದಿವ್ಯಾ ವಸಂತ ಅವರ ಅರಿಶಿಣ ಶಾಸ್ತ್ರಕ್ಕೆ ಗಿಚ್ಚಿಗಿಲಿಗಿಲಿ ಸೌಮ್ಯ ಸಹ ಹಾಜರಿದ್ರು. ವಿವಾಹಕ್ಕೂ ಮುನ್ನ ಅರಿಶಿಣದ ನೀರಲ್ಲಿ ದಿವ್ಯಾ ವಸಂತ ಮಿಂದೆದ್ದಿದ್ರು. ಬಳೆ ಶಾಸ್ತ್ರದ ವೇಳೆ ವಧು ಕಪ್ಪು ಬಳೆಗಳನ್ನ ದಿವ್ಯಾ ವಸಂತ್ ಧರಿಸಿದರು. ವಿವಾಹದ ಬಳಿಕ ಮೊದಲ ದೀಪಾವಳಿ ಹಬ್ಬವನ್ನ ದಿವ್ಯಾ ವಸಂತ ಸಚಿನ್ ಯಾದವ್ ಭರ್ಜರಿಯಾಗಿ ಆಚರಿಸಿದ್ದಾರೆ. ವಿವಾಹದ ಬಳಿಕ ನವ ದಂಪತಿ ಕ್ಲಿಕ್ಕಿಸಿಕೊಂಡಿರುವ ಫೋಟೋ ಇದು. ಮದುವೆಯ ಬಳಿಕ ಮನೆ ದೇವರು ಬೇಲೂರು ಚೆನ್ನಕೇಶವ ದೇವಾಲಯಕ್ಕೆ ನವ ದಂಪತಿ ಭೇಟಿ ಕೊಟ್ಟಿದ್ದಾರೆ. ಕಟ್ಟುಮಸ್ತಾದ ದೇಹ ಹೊಂದಿರುವ ಸಚಿನ್ ಯಾದವ್ ವೃತ್ತಿಯಲ್ಲಿ ಬೌನ್ಸರ್ ಆಗಿದ್ದಾರೆ. ಸ್ನೇಹಿತರೆ, ನಾವು ಕೂಡ ಇವರಿಬ್ಬರಿಗೂ ಶುಭ ಹಾರೈಸೋಣ. ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.